ಸ್ಮಾರ್ಟ್ ಸಿಟಿ ಯೋಜನೆಯಲ್ಲಿ ಅಕ್ರಮ ಮಾಡಿದ್ದವರಿಗೆ ಈಗ ನಡುಕ ಶುರುವಾಗಿದೆ. ಆರು ಸ್ಮಾರ್ಟ್ ಸಿಟಿಗಳ ಯೋಜನೆಗಳ ಬಗ್ಗೆ ತನಿಖೆ ನಡೆಸುವಂತೆ ಸರ್ಕಾರ ಆದೇಶವನ್ನು ಹೊರಡಿಸಿದೆ. ತನಿಖೆ ನಡೆಸಿ ವರದಿ ನೀಡುವಂತೆ ಸಚಿವ byrathi suresh ಅವರು ಸೂಚನೆ ಕೊಟ್ಟಿದ್ದಾರೆ. ಸ್ಮಾರ್ಟ್ ಸಿಟಿ ಯೋಜನೆಯಲ್ಲಿ ಯಾರೆಲ್ಲ ಅಕ್ರಮ ಮಾಡಿದ್ರೋ ಅವರ ಎದೆಯಲ್ಲಿ ಈಗ ನಡುಕ ಶುರುವಾಗಿದೆ. ಆರು ಸ್ಮಾರ್ಟ್ ಸಿಟಿಗಳ ಯೋಜನೆಗಳ ಬಗ್ಗೆ ತನಿಖೆ ನಡೆಸಬೇಕು ಅಂತ ಸರ್ಕಾರ ಆದೇಶ ಕೊಟ್ಟಿದೆ. ತನಿಖೆ ನಡೆಸಿ ವರದಿಯನ್ನ ನೀಡಬೇಕು ಅಂತ ಸಚಿವ byrathi suresh ಅವರು ಸೂಚನೆ ಕೊಟ್ಟಿದ್ದಾರೆ. ಹೀಗಾಗಿ ಮೂರು ತಿಂಗಳ ಒಳಗೆ ವರದಿಯನ್ನ ಸಲ್ಲಿಸಬೇಕು. ನಗರಾಭಿವೃದ್ಧಿ ಇಲಾಖೆ ಕಾರ್ಯದರ್ಶಿಗೆ ಕಾರ್ಯದರ್ಶಿಗೆ ಈ ಸೂಚನೆ ಕೊಡಲಾಗಿದೆ. ಆ ಮೂರು ತಿಂಗಳ ಒಳಗಡೆ ಈ ಆರು ಸಿಟಿಗಳಲ್ಲಿ ಹುಬ್ಬಳ್ಳಿ, ಧಾರವಾಡದಲ್ಲಿ ಸರ್ಕಾರದ ನಿರ್ಧಾರಕ್ಕೆ ಈಗ ಜನರ ಸ್ವಾಗತ ಕೂಡ ವ್ಯಕ್ತವಾಗ್ತಾ ಇದೆ. ಈ ಆರು ಸಿಟಿಗಳಲ್ಲಿ ಎಲ್ಲೆಲ್ಲಿ ಅಕ್ರಮ ಆಗಿದೆ, ಸ್ಮಾರ್ಟ್ ಸಿಟಿಗಳ ಹೆಸರಲ್ಲಿ ಯಾರ್ಯಾರು ದುಡ್ಡು ಹೊಡೆದಿದ್ದಾರೆ ಅದೆಲ್ಲ ಕೂಡ ಗೊತ್ತಾಗ್ತದೆ ಗೊತ್ತಾಗುತ್ತೆ. ಹಾಗಾಗಿನೇ ತನಿಖೆ ಆಗಬೇಕು, ವರದಿ ಕೂಡ ಸರ್ಕಾರಕ್ಕೆ ಸಲ್ಲಿಕೆ ಆಗಬೇಕು ಅಂತ ಸೂಚನೆ ಕೊಟ್ಟಿದ್ದಾರೆ byrathi suresh ಅವರು. ನ್ಯಾಯಾಧೀಶರ ನೇತೃತ್ವದಲ್ಲಿಯೇ ತನಿಖೆ ನಡೆಸಬೇಕು ಅಂತ ಸಾರ್ವಜನಿಕರು ಆಗ್ರಹಿಸ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಹುಬ್ಬಳ್ಳಿ ಧಾರವಾಡದಲ್ಲಿ ಸರ್ಕಾರದ ನಿರ್ಧಾರವನ್ನ ಸ್ವಾಗತಾರ್ಹ ಅಂತ ಸಾರ್ವಜನಿಕರು ಹೇಳಿದ್ದಾರೆ. ಜೊತೆಗೆ ಈ ಒಂದು ತನಿಖೆ ಏನಿದೆ ನ್ಯಾಯಾಧೀಶರ ನೇತೃತ್ವದಲ್ಲಿನೇ ನಡೀಲಿ ಅಂತ ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ನೋಡಿ, ಸ್ಮಾರ್ಟ್ ಸಿಟಿ ಮಾಡ್ತೀವಿ ಅಂತೇಳಿ ಕೆಲವೊಂದು ಸಿಟಿಗಳನ್ನ ಬಹಳ ಸ್ವಚ್ಛವಾಗಿ ಇರ್ಬೋದು, ಅದೇ ರೀತಿಯಾಗಿ ಸಾರಿಗೆ ಇರ್ಬೋದು, ಕೆಲವೊಂದು ಯೋಜನೆಗಳನ್ನು ರೂಪಿಸೋದ್ರ ಮೂಲಕ ಸ್ಮಾರ್ಟ್ ಸಿಟಿಗಳ ಸಾಲಿಗೆ ತರ್ತೀವಿ ಅನ್ನುವಂಥ ಯೋಜನೆ ತಂದಿದ್ರು. ಬಟ್ ಆ ಸ್ಮಾರ್ಟ್ ಸಿಟಿ ಹೆಸರಲ್ಲಿ ಯಾರ್ಯಾರು ಎಷ್ಟೆಷ್ಟು ತಿಂದಿದ್ದಾರೆ, ಎಷ್ಟು ಸಿಟಿಗಳು ಸ್ಮಾರ್ಟ್ ಆಗಿದ್ದಾವೆ, ಇನ್ನು ಎಷ್ಟು ಸಿಟಿಗಳಲ್ಲಿ ಯಾವ ಯೋಜನೆಗಳು ಕೂಡ ಕಾರ್ಯರೂಪಕ್ಕೆ ಬರದೆ ಹಾಗೆ ನೆನೆಗುದಿಗೆ ಬಿದ್ದಿದ್ದಾವೆ, ಇದೆಲ್ಲ ಕೂಡ ಗೊತ್ತಾಗ್ಬೇಕಲ್ಲ. ಹೆಸರಿಗೆ ಮಾತ್ರ ಸ್ಮಾರ್ಟ್ ಸಿಟಿ ಅನ್ನುವಂಥ ಯೋಜನೆ, ಬಟ್ ಆ ಸಿಟಿಗಳಲ್ಲಿ ಹೋಗಿ ನೋಡಿದ್ರೆ ಯಾವ ಅಭಿವೃದ್ಧಿ ಕಾರ್ಯಗಳು ಕೂಡ ಆಗಿರಲ್ಲ. ಹೀಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ತನಿಖೆ ನಡೀಲಿ ಅಂತ ಸಚಿವ byrathi suresh ಅವರು ಆದೇಶವನ್ನ ಕೊಟ್ಟಿದ್ದಾರೆ. ಮೂರು ತಿಂಗಳ ಒಳಗಾಗಿ ಈ ಆರು ಸಿಟಿಗಳ ಸ್ಮಾರ್ಟ್ ಸಿಟಿ ಯೋಜನೆಯ ವರದಿ ಕೈ ಸೇರ್ಬೇಕಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂದ್ರೆ ಯಾವ್ಯಾವ ಸಿಟಿಗಳಿಗೆ ಸ್ಮಾರ್ಟ್ ಸಿಟಿ ಯೋಜನೆಗೆ ಸಂಬಂಧಿಸಿದಂತೆ ವರದಿ ಕೊಡಬೇಕು ಅಂತ ಏನ್ ಸರ್ಕಾರ ಆದೇಶ ಕೊಟ್ಟಿದೆಯಲ್ಲ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರತ್ಯಕ್ಷ ವರದಿಯನ್ನು ನಮ್ಮ ಪ್ರತಿನಿಧಿ ಯಲ್ಲಪ್ಪ ಕೊಟ್ಟಿದ್ದಾರೆ, ನೋಡೋಣ.
ಸ್ಮಾರ್ಟ್ ಸಿಟಿ ಯೋಜನೆ ಹುಬ್ಬಳ್ಳಿ ಧಾರವಾಡದಲ್ಲಿ ಸಂಪೂರ್ಣವಾಗಿ ಹಳ್ಳ ಹಿಡಿದೆ. ಬರೋಬ್ಬರಿ ಒಂಬೈನೂರ ತೊಂಬತ್ತು ಕೋಟಿ ರೂಪಾಯಿ ಖರ್ಚು ಮಾಡಿ ಇಲ್ಲಿ ಅರವತ್ಮೂರು ಕಾಮಗಾರಿಗಳನ್ನ ಕೈಗೆತ್ತಿಕೊಳ್ಳಲಾಗಿದೆ. ಇದರಲ್ಲಿ ಒಂದೇ ಒಂದು ಕಾಮಗಾರಿ ಸಹ ಇವತ್ತು ಜನರ ಉಪಯೋಗಕ್ಕೆ ಸಿಕ್ಕಿಲ್ಲ. ಸಂಪೂರ್ಣವಾಗಿ ಐವತ್ತೊಂಬತ್ತು ಕಾಮಗಾರಿಗಳು ಇವತ್ತು ಕಳಪೆ ಮಟ್ಟದಿಂದ ಕೂಡಿವೆ. ಹೀಗಾಗಿ ಒಂದು ಕಡೆ ಕಳೆದ ಎರಡು ದಿನಗಳ ಹಿಂದ್ಗಡೆ ಅಷ್ಟೇ ನಗರಾಭಿವೃದ್ಧಿ ಸಚಿವರು ಒಂದು ಹೇಳಿಕೆಯನ್ನ ಕೊಟ್ಟಿದ್ರು. ಇದು ಏನು ಅಂದ್ರೆ ಸ್ಮಾರ್ಟ್ ಸಿಟಿಯಲ್ಲಿ ಏನೆಲ್ಲ ಕಾಮಗಾರಿಗಳಿವೆ ಅವನ್ನೆಲ್ಲವೂ ತನಿಖೆ ಮಾಡಬೇಕು ಅಂತೇಳಿ. ಸಚಿವರ ಹೇಳಿಕೆ ಬೆನ್ನಲ್ಲೇ ಇಲ್ಲಿ ಸ್ಮಾರ್ಟ್ ಸಿಟಿ ಅಧಿಕಾರಿಗಳಿಗೆ ನಡುಕ ಹುಟ್ಟಿದೆ. ಈ ಸಂಬಂಧ ನಮ್ಮ ಜೊತೆ ಮಾತಾಡಲಿಕ್ಕೆ hubballi dharwad ನಾಗರಿಕರಿದ್ದಾರೆ, ಅವರನ್ನ ಮಾತಾಡ್ತೀನಿ. ಸರ್, ಏನಾಗಿದೆ hubballi dharwad ಸ್ಮಾರ್ಟ್ ಸಿಟಿ ಯೋಜನೆಗಳು?
ಲೋಕಾಯುಕ್ತರ ಗಮನಕ್ಕೆ ತೊಗೊಂಬಂದಿದ್ದೇವೆ ಮತ್ತು ಪ್ರಕರಣಗಳು ದಾಖಲಾಗಿದೆ.
ಒಂದು ಉದಾಹರಣೆ ಹೇಳಬೇಕಂದ್ರೆ ಗ್ಲಾಸ್ ಹೌಸ್ನಲ್ಲಿ ಆದಂಥ ಏನು ಇಪ್ಪತ್ತಾರು ಕೋಟಿ ಹನ್ನೊಂದು ಲಕ್ಷ ರೂಪಾಯಿ ಕಾಮಗಾರಿ ಒಂದು ಎಕ್ಸಾಂಪಲ್. ಅದು ಯಾವ ರೀತಿ ಕಾಮಗಾರಿ ಮಾಡಿದ್ದಾರೆ ಅಂದರೆ ಅದಕ್ಕೆ ಬಣ್ಣ, ಲೇಪನ ಮತ್ತು ಸುಣ್ಣ ಬಣ್ಣಗಳನ್ನು ಹಚ್ಚಿ ಅದಕ್ಕೆ ಇಪ್ಪತ್ತಾರು ಕೋಟಿ ಹನ್ನೊಂದು ಲಕ್ಷ ರೂಪಾಯಿಗಳನ್ನು ಮಾಡಿದ್ದಾರೆ, ಖರ್ಚು ವೆಚ್ಚಗಳನ್ನು ಮಾಡಿದ್ದಾರೆ. ಹೀಗಾಗಿ ಮೊನ್ನೆ ತಾನೇ ಮೊನ್ನೆ ತಾನೇ ಸಚಿವರು ಹೇಳಿದರು ಏನಂತಂದರೆ, ಎಲ್ಲ ಎಲ್ಲ ಸ್ಮಾರ್ಟ್ ಸಿಟಿಯ ಕಾಮಗಾರಿಗಳು ಒಂದು ಸಾವಿರ ಕೋಟಿ ರೂಪಾಯಿ ಇರತಕ್ಕಂಥ ಕಾಮಗಾರಿಗಳನ್ನು ಪೂರ್ಣ ಪ್ರಮಾಣ ತನಿಖೆ ಆಗಬೇಕು ಅಂತಂತ ಹೇಳ್ತಾ ಇದ್ದಾರೆ. ತನಿಖೆ ಯಾವ ರೀತಿ ಆಗುತ್ತೆ ಸ್ವಾಮಿ? ಮೂರು ತಿಂಗಳಲ್ಲಿ ತನಿಖೆ ಆಗೋಕ್ಕೆ ಸಾಧ್ಯ ಇಲ್ಲ. ಇದು ಇದು ಅಧಿಕಾರಿಗಳು ಈಗ ನಡುಕ ಹುಟ್ಟಲಿಕ್ಕೆ ಏನಾದರೂ ಮಾಡಬೇಕಾದ್ರೆ ತತ್ಕ್ಷಣ ಸಮಿತಿ ರಚನೆಗಳನ್ನು ಮಾಡಿ, ಒಂದು ಸಿಂಗಲ್ ವಿಂಡೋಗಳನ್ನು ರಚನೆ ಮಾಡಿ, ಅದ್ರ ಬಗ್ಗೆ ಪ್ರತಿಯೊಬ್ಬರು ಹಿಂದೆ ನಡೆದಂಥ ಏನು ಎಮ್ ಡಿ ಅವರಿದ್ದರು ಅವ್ರ ಮೇಲೇನೂ ಸಹ ಪ್ರಕರಣಗಳನ್ನು ದಾಖಲಾಗಿದೆ. ಹೀಗಾಗಿ ತಾವುಗಳನ್ನು ಇದು ಆದಷ್ಟು ಬೇಗನೆ ಸಚಿವರು ಮುತುವರ್ಜಿ ವಹಿಸಿ ಎಲ್ಲ ಕಾಮಗಾರಿಗಳ ಬಗ್ಗೆ ತಾತ್ಕಾಲಿಕ ಸಮಿತಿಗಳನ್ನು ರಚನೆ ಮಾಡಿ ಮಾಡಿದ್ದಲ್ಲಿ ನಿಜವಾಗಿಯೂ ತಾವು ಹೇಳಿದ ಮಾತಿಗೆ ಒಂದು ಬೆಲೆ ಬರುತ್ತದೆ ಅಂತಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಏನು ಹೇಳ್ತೀರಿ ಒಟ್ಟಾರೆ ಈ ಪ್ರಕರಣ ಸಂಬಂಧಪಟ್ಟಂಗೆ?
ಪ್ರತಿ ಸ್ಮಾರ್ಟ್ ಸಿಟಿ ಯೋಜನೆಗೆ ಒಂದು ಸಾವಿರ ಕೋಟಿ ರೂಪಾಯಿ, ಅಂದರೆ ಕೇಂದ್ರ ಸರ್ಕಾರದಿಂದ ಐದು ಐದುನೂರು ಕೋಟಿ, ರಾಜ್ಯ ಸರ್ಕಾರದಿಂದ ಐದುನೂರು ಕೋಟಿ ಬಂದಂಥ ಹಣ ಇದು. ಈ ಬಗ್ಗೆ ನಾವು ಸುಮಾರು ಎರಡು ಮೂರು ವರ್ಷಗಳಿಂದ ಈ ಯೋಜನೆ ಇನ್ನೇನು ಮಾರ್ಚಿಗೆ ಮುಗೀತದೆ, ಎರಡು ಮೂರು ವರ್ಷಗಳಿಂದ ಅಧಿಕಾರಿಗಳ ಮಟ್ಟದಲ್ಲಿ ಮತ್ತು ಜನಪ್ರತಿ ಪ್ರತಿನಿಧಿಗಳ ಮಟ್ಟದಲ್ಲಿ ಪಾಲಿಕೆಯ ಕಮಿಷನರ್ ಲೆವೆಲ್ನಲ್ಲಿ ನಾವು ಅವ್ರಿಗೆ ಮನವಿ ಮಾಡ್ತಾ ಇದ್ದೇವೆ. ಇದು ಕಳಪೆ ಕಾಮಗಾರಿ ಆಗ್ತಾಯಿದೆ, ದುಡ್ಡು ಹೊಡಿತಾ ಇದ್ದಾರೆ, ಕೆಲಸ ಯಾವ ಪ್ರಯೋಜನಗಳಾಗ್ತಾ ಇಲ್ಲ ಅಂತ. ಈ ಹಿಂದೆ ಎರಡು ವರ್ಷಗಳ ಹಿಂದೆ ನಾವು ಲೋಕಾಯುಕ್ತರಿಗೆ ಕೂಡ ದೂರು ಕೊಟ್ಟಿದ್ದೀವಿ. ಅದು ಇನ್ನೂ ಆಮಿಗತಿಯಲ್ಲಿ ಸಾಗ್ತಾ ಇದೆ ತನಿಖೆ. ಆದರೆ byrathi suresh ಹೇಳ್ದಂಗೆ ಅದರ ತನಿಖೆನೇ ಮಾಡಬೇಕು. ನಿವೃತ್ತ ನ್ಯಾಯಾಧೀಶರ ನೇತೃತ್ವದಲ್ಲಿ ಒಂದು ಟೀಮ್ ಮಾಡಿ ಆದಷ್ಟು ಬೇಗ ಈ ಏನು ಮೊದಲಿನ ಅಧಿಕಾರಿಗಳಿದ್ರಲ್ಲ ಅವ್ರ ಮೇಲೆ ತತ್ಕ್ಷಣ ಎಫ್ ಐ ಆರ್ ಮಾಡಬೇಕು.
ಈ ಒಂದು ಸ್ಮಾರ್ಟ್ ಸಿಟಿ ಯೋಜನೆಯನ್ನ ಇಲ್ಲಿರುವಂತಹ ಅಧಿಕಾರಿಗಳು ಸ್ಮಾರ್ಟ್ ಆಗಿ ಲೂಟಿ ಹೊಡೆದ್ರೆ ಬರೋಬ್ಬರಿ ಒಂಬೈನೂರ ತೊಂಬತ್ತು ಕೋಟಿ ರೂಪಾಯಿ ಇವತ್ತು ಹೊಳೆಯಲ್ಲಿ ಹುಣಸೆಯನ್ನು ತೊಳೆದಂಗಾಗಿದೆ. ಹೀಗಾಗಿ byrathi suresh ಅವರು ಅಂದ್ರೆ ನಗರಾಭಿವೃದ್ಧಿ ಸಚಿವರು ಏನೋ ಒಂದು ಹೇಳಿಕೆ ಕೊಟ್ಟಿದ್ರೆ ಇದು ಹೇಳಿಕೆ ಸುಮ್ಮನೆ ಹೇಳಿಕೆ ಆಗಬಾರ್ದು. ತಕ್ಷಣವೇ ಇಲ್ಲಿ ಅಂತಂದ್ರೆ ನಿವೃತ್ತ ನ್ಯಾಯಾಧೀಶರ ಒಂದು ನೇಮಕ ಮಾಡಬೇಕು. ನೇಮಕ ಮಾಡಿ ಸರಿಯಾದ ರೀತಿಯಂತಹ ತನಿಖೆ ಮಾಡಿ ಉಪ್ಪು ತಿಂದವರಿಗೆ ನೀರು ಕುಡಿಸಬೇಕು ಅನ್ನೋದು hubballi dharwad ನಾಗರಿಕರ ಆಗ್ರಹ. ಕ್ಯಾಮ್ರಾ ಪರ್ಸನ್ ಬರ್ಜೊತೆ ಯಲ್ಲಪ್ಪ ಸೋಲರಗೊಪ್ಪ, ಟಿವಿ ಫೈವ್ ಹುಬ್ಬಳ್ಳಿ.